ಗೋವಾದಲ್ಲಿ ಪ್ರಶಾಂತ್ ಅಂತ ಮ್ಯಾನೇಜರ್ ಹಿಡ್ಕೊಂಡು ಅಲ್ಲಿ ಏನೇನು ಪೊಸಿಷನ್ ಇದೆ ಅಲ್ಲೆಲ್ಲ ಮಾಡಿಕೊಂಡು ಅಲ್ಲಿ ಎರಡು ದಿವಸ ಶೂಟಿಂಗ್ ಅಲ್ಲಿ ಫೋರ್ಟಲ್ಲಿ ಎಲ್ಲ ಮಾಡಿದ್ದೀವಿ. ನೆಕ್ಸ್ಟ್ ಡೇ ಲೊಕೇಶನ್ಗೆ ಅವ್ನ ಮ್ಯಾನೇಜರ್ ಬಂದ, ಮಾಡ್ಬಿಟ್ಟಿದ್ದಾರೆ ಸರ್ ಅಲ್ಲಿ ಫೋರ್ಟಲ್ಲಿ ಪೇಪರೆಲ್ಲ ಹಾಕ್ಬಿಟ್ಟಿದ್ದಾರೆ, ಇಲ್ಲಿ ಭಾಳ ಸ್ಟ್ರಿಕ್ಟ್ ಸರ್ ಇಲ್ಲಿ ಗೋವಾದಲ್ಲಿ, ಎಲ್ಲೂ ಏನು ಗಲೀಜು ಹಾಕೋಂಗಿಲ್ಲ, ಐವತ್ತು ಸಾವಿರ ರೂಪಾಯಿ ದಂಡ ಹಾಕ್ತೀವಿ ಅಂತ ಕೂತ್ಬಿಟ್ಟಿದ್ದಾರೆ ಸರ್, ಏನು ಮಾಡ್ತೀರಾ? ಮತ್ತೊಂದು ಟೆನ್ಷನ್ ಸ್ಟಾರ್ಟ್. ಇಲ್ಲಪ್ಪ ಏನೋ ಒಂಚೂರು ಕೊಟ್ಟೇನು, ಏನು ಕೊಟ್ಟು ಮಾಡೋದು ಸರ್, ಆಫೀಸರ್ಗಳೇ ಹೋಗಿದ್ದಾರಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಸಿಕ್ಕಾಕೊಂಬಿಟ್ಟಿದ್ದೀವಿ, ನಮಗೂ ಇನ್ಮೇಲೆ ಇಲ್ಲಿ ನೀವು ಶೂಟಿಗೆ ಪರ್ಮಿಷನ್ ಕೊಡಲ್ಲ ಅಂತ ಕೂತಿದ್ದಾರೆ ಯಾವ ಕಂಪ್ನಿ ಬಂದರೂ, ಹಿಂಗೆ ಮಾಡ್ಬಿಟ್ಟಿದ್ದೀರಲ್ಲ ಸರ್ ಅಂತ. ಕಡೆಗೆ ಹೋಗಿ ಆಫೀಸರ್ಗಳ ಹತ್ರ ಮಾತಾಡಿ ಅವ್ರಿಗೊಂಚೂರು ದುಡ್ಡುಗಳು ಕೊಟ್ಟು ನಾವೇ ಒಂದು ನಾಲ್ಕು ಜನನ ಕರ್ಕೊಂಡೋಗಿ ಅದೆಲ್ಲ ಫುಲ್ ಏರಿಯಾಗಳಲ್ಲೆಲ್ಲ ಹುಡುಕಿ ಹುಡುಕಿ ಏನು ಪೇಪರು ಪ್ಲಾಸ್ಟಿಕ್ಕು ಏನೂ ಇರಬಾರ್ದು ಆ ಥರ ಕ್ಲೀನ್ ಮಾಡಿಕೊಟ್ಟು ಬಂದು. ಹಾಗೆ ಗೋವಾದಲ್ಲಿ ಮಾಡಬೇಕಾದ್ರು ಶೂಟಿಂಗು ಭಾಳ ಮುಂಜಾಗ್ರತೆ ತಗೋಬೇಕು. ಈ ದೂದ್ಸಾಗರ್ ಫಾಲ್ಸ್ ಮಾಡುವಂಥ ಜಾಗದಲ್ಲಿ ಕೂಡ ಭಾಳ ಕೇರ್ಫುಲ್ಲಾಗಿ ಮಾಡಬೇಕು. ಅದೇ ನಾವು ಮೈನಾ ಫಿಲಮ್ಗೆ ಹೋದವು, ಇಷ್ಟು ಸಮಸ್ಯೆ ಆಗಲಿಲ್ಲ ಅಲ್ಲಿ. ಯಾಕೆಂದರೆ ಎಲ್ಲ ಪ್ಲ್ಯಾನಿಂಗ್ ಇತ್ತು, ಹಾಲ್ಟಿಂಗ್ ಇಲ್ಲೇ ಮಾಡ್ತಾಯಿದ್ದು, ಈ ಟ್ರೈನ್ಗಳು ಎಲ್ಲಿ ಹೊರಡುತ್ತೋ ಅಲ್ಲಿ ತುಂಬ ಲಿಮಿಟೆಡ್ ಮೆಂಬರ್ಸ್ ಮಾತ್ರ ಅಲ್ಲಿ ಕರ್ಕೊಂಡೋದು ದೂದ್ಸಾಗರ್ ಫಾಲ್ಸಿಗೆ. ಅವಾಗಲೂ ಅಷ್ಟೇ ಆ ಟ್ರೈನ್ಗಳು ಇವ್ರನ್ನೆಲ್ಲ ಇಟ್ಕೊಂಡು ಸ್ಟೇಷನ್ ಮಾಸ್ಟ್ರನ್ನ ಅವನು ಫ್ರೆಂಡ್ ಮಾಡ್ಕೊಂಡು ಮಧ್ಯಾಹ್ನದ ಊಟನೂ ಬೆಳಗ್ಗೆನೇ ತಗೊಂಡು, ಅಂದರೆ ಅನ್ನ ಸಾಂಬಾರು ಪಲ್ಯ ಆ ಥರ ಎಲ್ಲ ಬೇರೆ ಪ್ಲ್ಯಾನ್ ಮಾಡೋದು, ಚಿತ್ರಾನ್ನ ಮೊಸರನ್ನ ಟೈಪ್ ಪ್ಲ್ಯಾನ್ ಮಾಡ್ಕೊಂಡು ಅಲ್ಲಿ ಬರುವ ಎಲ್ಲ ಟ್ರೈನ್ಗಳಿಗೂ ಗೂಡ್ಸ್ ಗಾಡಿಗಳಿಗೂ ನಮ್ಮ ಕಡೆಯವರು ಒಬ್ಬ ಅಲ್ಲಿರಬೇಕು, ನಮ್ಮದು ಸಿಗ್ನಲ್ ಏನೋ ಬಂತು ಹಿಂಗೆ ಹೇಳಿದ್ದಾರೆ ಅಂತಂದರೆ ಅಲ್ಲಿ ಹೋಗೋದು, ದೋಸೆಗಳು ಹೇಳ್ಕೊಳ್ಳೋದು, ಊಟ ತೊಗೊಂಡೋಗೋದು, ವಾಪಸ್ ತೊಗೊಂಬರೋದು, ಈ ಥರ ಪ್ಲ್ಯಾನ್ ಮಾಡಿ ಮೂರ್ನಾಲ್ಕು ದಿವಸ ಶೂಟ್ ಮಾಡಿದ್ದೀವಿ ಅಲ್ಲಿ. ಹೆಲಿಕ್ಯಾಪ್ಟರ್ ಕೂಡ ಯೂಸ್ ಮಾಡೋದು ಅಲ್ಲಿ. ಆವಾಗ ಪ್ರತಿಕೂಲ ಹವಾಮಾನ ಇದೆ ಅಂತ ಕೊಡಲ್ಲ ಅಂತ ಕೂತ್ಕೊಂಡಿದ್ರು. ಅಲ್ಲೂ ಪುನಃ ನಮಗೆ ಫೇಸ್ ವ್ಯಾಲ್ಯೂ ವರ್ಕೌಟ್ ಆಯಿತು. ಶಂಕರ್ನಾಗ್ ಅಭಿಮಾನಿಗಳು ಸಿಕ್ಕಿರು ನನಗೆ. ಯಾರೋ ಡಿ ವೈ ಎಸ್ ಪಿ ಒಬ್ಬರು, ಅವ್ರ ಮಗ ಒಂದೆರಡು ಚಿಕ್ಕ ಪಾತ್ರ ಮಾಡಿದ್ನಂತೆ, ಅವನಿಗೆ ಹೆಂಗಾರ ಮಾಡೋ ಒಂದು ಅವಕಾಶಗಳು ಕೊಡ್ಬೇಕು ಸರ್, ನಿಮ್ಗೇನು ಬೇಕು ಹೇಳಿ ಸರ್, ನಾ ಮಾಡಿಕೊಡ್ತೀನಿ ಅಂಥೇಳಿ ಅವ್ರು ಸಪೋರ್ಟ್ ಮಾಡಿದ್ರು. ಹಿಂದಿನ ದಿವಸದ ತನಕಲೂ ಮೋಡ ಡ್ರಿಸ್ಲಿಗೂ ಹಿಂಗೇ ಇದೆ. ನಾವು ಅಂದ್ಕೊಂಡಿದ್ದು ಲಾಸ್ಟ್ ಡೇ ಅವತ್ತು ಹೆಲಿಕಾಪ್ಟರ್ ಶಾಟ್ ತೆಗಿಲೇಬೇಕು, ಹಾಗೂ ಏನನ್ನು ಮಾಡಿ ಇಲ್ಲಿ ಶ್ರೀ ಅಂತ ಎಡಿಟ್ರು ಕೋಆರ್ಡಿನೇಟ್ ಮಾಡ್ತಾಯಿದ್ರು ಹೆಲಿಕಾಪ್ಟ್ರಿಗೆ ಮತ್ತು ಇನ್ನೊಂದಕ್ಕೆ.
ಆ ಕಡೆ ಚಂಪಕಧಾಮ ಬಾಬು, ಕುಮಾರು ಅವ್ರುಗಳು ಎಲ್ಲ ಪ್ಲ್ಯಾನ್ ಮಾಡಿ ಹೆಲಿಕಾಪ್ಟರ್ ತರಿಸ್ಕೊಂಡು ಲ್ಯಾಂಡ್ ಮಾಡಿ ಕ್ಯಾಮ್ರಾ ಕಟ್ಟಿ ಎಲ್ಲ ಮಾಡಿ ಹೆಗಡೆನೂ ಕೂರಿಸಿ ಅಲ್ಲಿ ಕ್ಯಾಮ್ರಾಮನ್ ಹೆಗಡೆಗೆ ಕಳಿಸ್ದು ಎಲ್ಲ ಮುಗಿಸ್ಕೊಂಬಂದು. ಆದರೆ ಈ ಹೆಲಿಕಾಪ್ಟರ್ದು ಏನು ದುರಂತ ಆಗ್ತಿತ್ತು ಅಂತ ಆಮೇಲೆ ಹೇಳ್ತಾರೆ ಅವರು. ಹೀಗೆ ಬಂದು ಇದೇ ಫಾಲ್ಸ್ ಇಲ್ಲಿ ಬೀಳ್ತಾ ಇದೆ ಅಂದರೆ ಹಿಂಗೆ ಬಂದಿದ್ದಾರೆ, ಹಿಂಗೆ ಬಂದು ಹಿಂಗೆ ಅನ್ನೋ ಹೊತ್ತಿಗೆ ಆಲ್ಮೋಸ್ಟು ಒಂದು ನೂಲೆಳೆ ಅಂತರದಲ್ಲಿ ಅವರು ಬಚಾವಾಗಿದ್ದಾರೆ. ಬಂದ್ಬಿಟ್ಟು ಅದನ್ನು ಹೇಳ್ಕೊಂಡು ನಡುಗ್ತಾಯಿದ್ರು ಅವರು, ಒಂಚೂರಲ್ಲಿ ಹೆಚ್ಚು ಕಮ್ಮಿ ಆಗೋಗ್ಬಿಡೋದು ಅಂತ. ಆ ಥರ ಎಲ್ಲ ಕಷ್ಟಪಟ್ಟು ಮೈನಾದಲ್ಲಿ ಮಾಡಿದ್ವು. ಬಟ್ ಇಲ್ಲಿ ಈ ಪಿ ಯು ಸಿ ಮಾಡುವಾಗಂಥ ಅನುಭವ ಇದೆಯಲ್ಲ ನಮಗೆ, ಯಾವ ಶತ್ರುಗೂ ಬೇಡ ಸ್ವಾಮಿ, ಅಷ್ಟು ಘೋರವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಅದು. ಅಲ್ಲಿ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಬಂದು ಈ ದೂದ್ ಸಾಗರದಿರ್ಬೋದು, ಇನ್ನೊಂದು ಗೋಕಾಕ್ ಫಾಲ್ಸ್ದಿರ್ಬೋದು, ಎಲ್ಲ ಕಡೆ ನಾವು ಮಾಡಿದಾಗ ಈ ಗೋಕಾಕ್ ಫಾಲ್ಸ್ ಶಾರ್ಟ್ಸ್ಗಳು ಅವೆಲ್ಲ ತುಂಬ ಚೆನ್ನಾಗಿ ಬಂತು ಜಿಮ್ಮಿಲೆಲ್ಲ. ಸ್ವಲ್ಪ ಯಾವ ಟೈಪ್ ಅಂದರೆ ಮ್ಯಾಚಿಂಗ್ ಟು mungaru male falls ಎಲ್ಲ ತೆಗೆದ್ರಲ್ಲ ಆ ಥರ. ಇವರು ಪ್ರೊಡ್ಯೂಸರು ಭಾಳ ಖುಷಿಯಾಗ್ಬಿಟ್ಟಿದ್ರು. ಫಸ್ಟ್ ಕಾಪಿ ಬಂತು, ಪ್ರೊಜೆಕ್ಷನ್ ಹಾಕಿದ್ರು, ಎಲ್ಲ ನೋಡ್ತಾರಲ್ಲ, ಹೋ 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 ಭಾಳ ಚೆನ್ನಾಗಿದೆ ಭಾಳ ಚೆನ್ನಾಗಿದೆ ಅಂದರು. ಸುಮಾರು ಜನ ನಮ್ಮ ಮೀಡಿಯಾದವ್ರು ಕೂಡ ನೋಡಿದ್ರು, ಏ ಭಾಳ ಚೆನ್ನಾಗಿದ್ದಾರೆ, ಯಾವಾಗ ನಮಗೆ ಹಂಡ್ರೆಡ್ ಡೇಸ್ ಪಾರ್ಟಿ ಇನ್ನೂ ರಿಲೀಸೇ ಆಗಿಲ್ಲ, ಹಂಡ್ರೆಡ್ ಡೇಸ್ ಪಾರ್ಟಿ ಯಾವಾಗ ಅಂದರು. ಸೊ ನಮ್ಮ ಪ್ರೊಡ್ಯೂಸರ್ ಫುಲ್ಲು ಹೋಗ್ಬಿಟ್ರು ಸ್ವಾಮಿ. ಯಾಕೆಂದರೆ ಚಿತ್ರ ಹಾಗೆ ಬಂದಿತ್ತದು, ಅದು ಯಾಕೆ ಫೇಲ್ಯೂರ್ ಆಯಿತು ಅಂತ ನನಗೆ ಇನ್ನೂ ಸರಿಯಾಗಿ ಅರ್ಥ ಆಗ್ತಾಯಿಲ್ಲ. ಚೆನ್ನಾಗಿ ಬಂದಿತ್ತು. ಟಿ ವಿ ರೈಟ್ಸೇನೆ ನನಗೆ ಗೊತ್ತಿರೋ ಹಾಗೆ ಐವತ್ತೈದು ಲಕ್ಷಕ್ಕೋ ಅರವತ್ತೈದು ಲಕ್ಷಕ್ಕೋ ಆಫರ್ ಬಂದಿತ್ತು. ಹೊಸಬರು ಹಾಕೊಂಡಿದ್ರು ಕೂಡ ಚೆನ್ನಾಗಿ ಬಂದಿದೆ ಅಂತ ಟಾಕ್ ಬಂದ್ಬಿಟ್ಟು ಇವ್ರಿಗೆ ಮೈಂಡಲ್ಲಿ ಮುಂಗಾರು ಮಳೆ, ಹಾಂ ಆ ಥರ ಶಾರ್ಟ್ಸ್ ಇದೆಯಲ್ಲ ಫಾಲ್ಸ್ದೆಲ್ಲ, ಮುಂಗಾರು ಮಳೆ ಮುಂಗಾರು ಮಳೆ ನೂರು ಕೋಟಿ ಬಿಸ್ನೆಸ್.
ಸ್ವಾಮಿ ಬಂದಷ್ಟಕ್ಕೆ ಕೊಟ್ಬಿಡಿ ದಯವಿಟ್ಟು ಅಂದರೆ ಕೇಳಲಿಲ್ಲ. ಓನ್ ರಿಲೀಸ್ ಪ್ಲ್ಯಾನ್ ಮಾಡಿದ್ರು. ಓನ್ ರಿಲೀಸ್ ಯಾವ ಥರ, ಇಂಥ ಒಂದು ಹೊಸ ಕಲಾವಿದರನ್ನ ಹಾಕ್ಕೊಂಡು ಹರ್ಷಿಕಾ ಪೂಣಚ್ಚ ಫಸ್ಟ್ ಪಿಕ್ಚರ್, ಜ ಇವನು ಚೇತನ್ ಚಂದ್ರ ಫಸ್ಟ್ ಫಿಲಮ್, ಇವ್ರದ್ದು ಫಸ್ಟ್ ಸಿನಿಮಾನೇ ಲೆಕ್ಕಕ್ಕೆ, ಆರ್ ಎಸ್ ಬ್ರದರ್ಸ್ದು. ಇಂಥ ಸಿನಿಮಾ ರಿಸ್ಕ್ ಮಾಡಬಾರ್ದು. ತ್ರಿವೇಣಿ, ಅಪರ್ಣ ಇಂಥ ಒಂದು ಕಾಂಪ್ಯಾಕ್ಟ್ ಥಿಯೇಟರ್ಸ್ ಏನಿದೆ ಅಲ್ಲೇ ರಿಲೀಸ್ ಮಾಡಬೇಕು. ಇವ್ರು ಹಂಗೆ ಮಾಡಲಿಲ್ಲ. ಹಡಗು ಕಪಾಲಿ ಚಿತ್ರಮಂದಿರಕ್ಕೆ ಪ್ಲ್ಯಾನ್ ಮಾಡಿದ್ರು. ಅದು ಯಾವಾಗ? ನಮ್ಮ great doctor Puneeth Rajkumar cinema release ಆಗ್ತಾಯಿದೆ, ಅವತ್ತೇ ಸೇಮ್ ಡೇ ಪ್ಲ್ಯಾನ್ ಮಾಡಿದ್ದಾರೆ ಸ್ವಾಮಿ. ಅಷ್ಟು ಓವರ್ ಕಾನ್ಫಿಡೆನ್ಸು. ಬೇಡ ಸ್ವಾಮಿ ಬೇಡ ಅಂತ ಬಡ್ಕೊಂಡೆ, ಕೇಳಲಿಲ್ಲ. ಏಯ್ ನಿಮ್ಗೆ ಗೊತ್ತಿಲ್ಲ ರೀ, ಅಲ್ಲಿ ಟಿಕೆಟ್ ಸಿಗದೇ ಇದ್ದವರೆಲ್ಲ ಇಲ್ಲಿಗೆ ಬಂದ್ಬಿಡ್ತಾರೆ ಅಂದರು. ಅದು ಮೂರ್ಖತನ. ಅಪ್ಪು ಅಭಿಮಾನಿಗಳು ಇನ್ನೂ ಒಂದು ಶೋಗೆ ಅಥವಾ ನಾಳೆನೇ ಫಸ್ಟ್ ನೋಡ್ತಾರೆ ಹೊರತು ಅದಕ್ಕೆ ಮುಂಚೆ ಡೈವರ್ಟೇ ಮಾಡಲ್ಲ ಅವ್ರ ಮೈಂಡ್ನ. ಅದನ್ನೇ ನೋಡ್ಬೇಕು ಅವರು. ಯಾವ ಓವರ್ಫ್ಲೋನು ಬರಲಿಲ್ಲ ಸ್ವಾಮಿ ನಮಗೆ. ಪಿಕ್ಚರು ಫ್ಲಾಪ್, ಪ್ರೊಡ್ಯೂಸರ್ ದುಡ್ಡು ಹೋಯ್ತು, ಮನೆ ಮಾರ್ಕೊಂಡ್ರು. ನಾನು ಮಾತ್ರ ಮಾರ್ಕೋತೀನಾ, ನೋಡ್ಕೋತೀನಿ ನಿಮಗೂ ಅಂತ ಡೈರೆಕ್ಟ್ರಿಗೂ ಸರಿಯಾಗಿ ದುಡ್ಡು ಕೊಡಲಿಲ್ಲ. ನನಗೆ ಎಪ್ಪತ್ತೈದು ಸಾವಿರ ಬರಬೇಕಿತ್ತು, ಅದು ಬರಲಿಲ್ಲ. ಈ ನಾನು ಇದುವರೆಗೂ ಎಲ್ಲ ಹೇಳಿರೋ ಎಲ್ಲ ಲೀಸ್ಟ್ಗಳ ಜೊತೆಗೆ ಈ ಚಿತ್ರದ್ದು ಒಂದು ಸೇರಿಸ್ಕೊಳ್ಳಿ ಸ್ವಾಮಿ ದಯವಿಟ್ಟು. ಎಪ್ಪತ್ತೈದು ಡಮಾರ್ ಅವರೇ ಮನೆ ಮಾಡ್ಕೊಂಡ್ರು, ನಾನೇನು ಕೇಳಲಿ? ಅದೇ ನನ್ನ ಮಾತು ಅವಾಗ ಕೇಳಿಬಿಟ್ಟವರು ಅರವತ್ತಕ್ಕೋ ಎಷ್ಟಕ್ಕೋ ಬಂತಲ್ಲ ಟಿ ವಿ ರೈಟ್ಸ್ ಕೊಟ್ಬಿಟ್ಟು ಒಳ್ಳೆ ಟೈಮ್ ರೋ ನೋಡಿ ಸ್ವಲ್ಪ ಪಬ್ಲಿಸಿಟಿ ಚೆನ್ನಾಗಿ ಮಾಡಿ ಬೂಸ್ಟಪ್ ಮಾಡಿ ಚಿಕ್ಕ ಥಿಯೇಟ್ರ್ನಲ್ಲಿ ರಿಲೀಸ್ ಮಾಡಿದರೆ ಖಂಡಿತ ಫೇಲ್ಯೂರ್ ಆಗ್ತಿರಲಿಲ್ಲ. ಬಹುಶಃ ಅದು ಟಿ ವಿಲೂ ಬಂತು ಅಂತ ಕಾಣುತ್ತೆ. ನಾನು ಎಲ್ಲೋ ಕೇಳ್ದಂಗೆ ನೆನಪು, ಏಯ್ ಚೆನ್ನಾಗೇ ಇತ್ತಲ್ರಿ ಅದು, ಯಾಕ್ರೆ ಓಡಲಿಲ್ಲ ಅಂತ ಭಾಳ ಜನ ಹೇಳಿದ್ದಾರೆ ಟಿ ವಿಲಿ ನೋಡಿದವರು. ಅದಕ್ಕೆ ಯಾವಾಗಲೂ ಈ ಸಿನಿಮಾದಲ್ಲಿ ಹೆಂಗೆ ಅಂದರೆ ನಂಬಿಕೆ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಆಗಬಾರ್ದು. ನಾನು ಮಾಡಿದ್ದೇ ಸರಿ, ಈಗ ನೀವು ಅಣ್ಣಯ್ಯ ತಗೊಳ್ಳಿ ಅಥವಾ ಯಜಮಾನ ತಗೊಳ್ಳಿ, ಎಲ್ಲವೂ ರೀಮೇಕೆ ಹಿಟ್ಟು. ಅದೇ ಕೃಷ್ಣಲೀಲೆ ಅಂತ ರಾಕ್ಲೈನ್ ಅವ್ರು ಮಾಡಿದ್ರು ಶಿವಣ್ಣನ ಹಾಕ್ಕೊಂಡು, ಅದು ರೀಮೇಕೆ ಸ್ವಾಮಿ. ಅದು ಯಾಕೆ ಕೊಡಲಿಲ್ಲ? ಯಾಕೆ ಅಂದರೆ ಅನಂತ್ ಸಾರ್ ಅಂತ ಅದ್ಭುತ ನಟರು ಶಿವಣ್ಣಂತರ ಕರ್ನಾಟಕ ಚಕ್ರವರ್ತಿ ಮಾಡಿದರೂ ಕೂಡ ಏನಾಯಿತು, ಅಪ್ಪ ಮಗ ಒಟ್ಟಿಗೆ ಕೂತ್ಕೊಂಡು ಗುಂಡು ಹಾಕು, ಹುಡುಗಿರ ಬಗ್ಗೆ ಮಾತಾಡು, ಐ ಚಾಲಿಗಿರೋ ಲೈಫಲ್ಲಿ ಎಂಜಾಯ್ ಮಾಡು, ಇದೆಲ್ಲ ನಮ್ಮ ಕನ್ನಡದವ್ರು ತಗೊಳ್ಳಲ್ಲ ಸ್ವಾಮಿ. ಕನ್ನಡದ ಕುಟುಂಬಸ್ಥರು ಎಲ್ಲದನ್ನೂ ಎಕ್ಸೆಪ್ಟ್ ಮಾಡಲ್ಲ. ಥರ ಮಡಿವಂತ ಜನ ನಮ್ಮವರು. ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೆ, ನಾನು ನಾನೇ ಒಳ್ಳೆ ಚಿತ್ರ ಹೊರಟೋಯ್ತು ಅಂತ. ಯಾಕೆ? ಟೈಟ್ಲು ಕುಟುಂಬ ಹಿಟ್ಟಾಯಿತು, ನಾನು ನಾನೇ ಹಿಟ್ಟಾಗಲಿಲ್ಲ. ಈ ಚಿತ್ರ ರಿಜೆಕ್ಟ್ ಮಾಡಿಬಿಟ್ರು ಜನ, ಹೋಯ್ತು ಕೃಷ್ಣಲೀಲೆ. ಆ್ಯಾವರೇಜ್ ಹೋಗಿರ್ಬೋದು, ಬಿಸ್ನೆಸ್ ವೈಸ್ ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಏನಕ್ಕೆ ಹೇಳಕ್ಕೆ ಬರ್ತೀನಿ ಅಂದರೆ, ಈ ಒಂದು ಸಿನಿಮಾ ಪ್ರಪಂಚದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಓಹೋ ನನಗೆ ಗೊತ್ತು, ಇದು ನಾನು ಮಾಡಿದ್ದೀನಿ, ಪ್ರೂವ್ ಮಾಡಿದ್ದೀನಿ, ಆಗಲ್ಲ. ಪ್ರತಿಯೊಂದಕ್ಕೂ ಒಂದು ಕೆರೆ ಇದೆ, ಅದನ್ನು ದಾಟೋಬಾರ್ದು ಸ್ವಾಮಿ, ಅದರ ಲಿಮಿಟೇಷನ್ಲೇ ಇರಬೇಕು. ನಾನು ಮನೇಲಿ ಇದನ್ನು ನೋಡ್ತಾ ಇದ್ದಾಗ ಹೇಳ್ತಾ ಇರ್ತೀನಿ, ಆ್ಯನಿಮಲ್ ಇದು ಚಾನಲ್ಗಳೆಲ್ಲ ನೋಡ್ತಾ ಇರ್ತೇವೆ, ಪ್ರಾಣಿಗಳದ್ದೆಲ್ಲ.
Discovery channel.
ಹಾಂ, ಅದನ್ನೆಲ್ಲ ನೋಡೋ ಹೇಳ್ತಾ ಇರ್ತೀನಿ ನಮ್ಮ ಮಿಸ್ಸಸ್ಗೆ, ಎಷ್ಟು ರಿಸ್ಕ್ ಮಾಡ್ತಾರೆ ಇವರೆಲ್ಲ, ಇವತ್ತೆಲ್ಲ ನಾಳೆ ಇವರಿಗೆ ಇದರಿಂದನೇ ಮೃತ್ಯು ಇದೆ ಕಣೆ. ಅದೇ ಥರ ಕ್ರೊಕೊಡೈಲ್ ಎಕ್ಸ್ಪರ್ಟ್ ವರ್ಲ್ಡ್ ಫೇಮಸ್, ಅವನ ಮಗ ಇವತ್ತು ಫೇಮಸ್ ಆಗ್ತಾ ಇದ್ದಾನೆ. ಅವನಿಗೇನಾಯಿತು? ಕೇವಲ ಒಂದು ಮೀನು, ಮೀನು ಸ್ವಾಮಿ, ಒಂದು ಆ ಮೀನಿನ ವಿಷದ ಮುಳ್ಳು ತಾಕಿ ಮನುಷ್ಯ ಸತ್ತೋದ. ಮಹಾನ್ ವ್ಯಕ್ತಿ ಅವನು. ಈಗ ನಿನ್ನೆ ಪೇಪರಲ್ಲಿ ನೋಡಿದೆ, ನಾಗೇಶ್ ಅಂತ ಅನ್ನೋದು ಏನು ಅವ್ರ ಹೆಸರು, ಸುರೇಶ ಅದೇನು, ಸುಮಾರು ಅರವತ್ತು ಸಾವಿರ ವಿಷ ಸರ್ಪಗಳನ್ನು ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ ಇವರು. ಯಾವುದೋ ಒಂದು ಮನೆಯಲ್ಲಿ ಹಾವು ಹಿಡಿಯೋಕ್ಕೆ ಹೋದಾಗ ಅದು ಕಚ್ಚಿ ಸತ್ತೋದ್ರು. ಇದ್ದವನೊಬ್ಬನೇ ಮಗ, ತಂದೆ ತಾಯಿಗಳ ರೋದನ. ಅಂದರೆ ಅವನಿಗೆ ಆಯ್ ಅರವತ್ತು ಸಾವಿರ ಹಿಡ್ದಿದ್ದೀನಂತೆ, ಇದು ಯಾವುದ್ರಿ ಇದು, ಏ ಬಾ ಬಾ ಅನ್ನೋ ಧೋರಣೆಯಲ್ಲಿ ಹೋದ ಅವನು. ತಪ್ಪು ಅದು. ಅದೇ ಥರ ಸಿನಿಮಾದಲ್ಲೂ ಏಯ್ ನಾನು ಹತ್ತು ಸಿನಿಮಾ ಇಟ್ಕೊಟ್ಟಿದ್ದೀನಿ, ಇಪ್ಪತ್ತು ಸಿನಿಮಾ ನಡೆಯಲ್ಲ ಸ್ವಾಮಿ. ಈ ಜಗತ್ತೇ ಬೇರೆ, ಟೆಕ್ನಾಲಜಿ ಜಾಸ್ತಿ ಆಗ್ತಾನೆ ಇದೆ.